Asthma ಸಮಸ್ಯೆ ಅಂದರೆ ಅದನ್ನು ಇನ್ನೊಂದು ಅರ್ಥದಲ್ಲಿ ಶ್ವಾಸಕೋಶದ ಸೋಂಕು ಎಂದು ಕರೆಯಬಹುದು. ಯಾವಾಗ ಮನುಷ್ಯನಿಗೆ ಈ ರೀತಿಯ ತೊಂದರೆ ಎದುರಾಗುತ್ತದೆ, ಕ್ರಮೇಣವಾಗಿ ಮನುಷ್ಯ ಕುಗ್ಗುತ್ತಾ ಹೋಗುತ್ತಾನೆ. ಉಸಿರಾಟದ ತೊಂದರೆ ಎದುರಾಗುತ್ತದೆ. ಹಗಲು ರಾತ್ರಿ ಎನ್ನದೇ ಕೆಮ್ಮು ವಿಪರೀತ ಜಾಸ್ತಿಯಾಗುತ್ತದೆ. ಯಾವುದೇ ಕಾರಣಕ್ಕೂ ಈ ತೊಂದರೆಯನ್ನ ಹೆಚ್ಚಾಗಲು ಬಿಡಬಾರದು, ಏಕೆಂದರೆ ಇದು ಅನಂತರದಲ್ಲಿ ಬೇರೆಯದೇ ಸಮಸ್ಯೆಗೆ ತಿರುಗುತ್ತದೆ. ವೈದ್ಯರು ಕೊಟ್ಟಿರುವ ಔಷಧಿಗಳನ್ನ ಸರಿಯಾದ ಸಮಯಕ್ಕೆ ತೆಗೆದುಕೊಳ್ಳಬೇಕು. ಜೊತೆಗೆ ಆಹಾರ ಪದ್ಧತಿಯಲ್ಲಿ ಬೆಲ್ಲವನ್ನ ಸೇರಿಸಿ ತಿನ್ನುವುದರಿಂದ ಅಸ್ತಮಾ ಸಮಸ್ಯೆಯಿಂದ ತಕ್ಕ ಮಟ್ಟಿಗೆ ಪರಿಹಾರ ಕಾಣಬಹುದು. ಹಾಗಾದ್ರೆ ಅಸ್ತಮಾ ಸಮಸ್ಯೆಯಿಂದ ಬಳಲುತ್ತಿರುವವರು ತಮ್ಮ ಆಹಾರ ಪದ್ಧತಿಯಲ್ಲಿ ಬೆಲ್ಲವನ್ನ ಸೇರಿಸುವುದರಿಂದ ಅವರಿಗೆ ಸಿಗುವಂತಹ ಆರೋಗ್ಯಕಾರಿ ಲಾಭಗಳ ಬಗ್ಗೆ ಇವತ್ತಿನ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿಮ್ಮ ದೇಹದಲ್ಲಿ ಅನಿಮಿಯಾ ಸಮಸ್ಯೆಯನ್ನ ಅಂದರೆ ಕಬ್ಬಿಣದ ಅಂಶದ ಕೊರತೆಯನ್ನ ಹೋಗಲಾಡಿಸುವ ಜೊತೆಗೆ ರಕ್ತ ಸಂಚಾರವನ್ನ ಹೆಚ್ಚು ಮಾಡುವಲ್ಲಿ ಬೆಲ್ಲ ಪ್ರಮುಖ ಪಾತ್ರ ವಹಿಸುತ್ತದೆ. ಕೆಂಪು ರಕ್ತ ಕಣಗಳನ್ನ ಉತ್ತೇಜಿಸಿ ಉಸಿರಾಟದ ತೊಂದರೆಯನ್ನ ಸರಿಪಡಿಸುತ್ತದೆ. ಆದರೆ ನಿರಂತರವಾಗಿ ಮತ್ತು ನಿಯಮಿತವಾಗಿ ಬೆಲ್ಲ ಸೇವನೆ ಮಾಡಬೇಕು. ಇನ್ನು ನಿಮ್ಮ ಶ್ವಾಸಕೋಶದ ಭಾಗದಲ್ಲಿ ಒಂದು ವೇಳೆ ಸೋಂಕು ಎದುರಾದರೆ ಅದರಿಂದ ಕೆಮ್ಮು ಜಾಸ್ತಿಯಾಗುತ್ತದೆ ಮತ್ತು ಉಸಿರಾಟದ ತೊಂದರೆ ಎದುರಾಗುತ್ತದೆ. ಇದು ಅನಂತರದಲ್ಲಿ ಕೆಮ್ಮು ಮತ್ತು ದಮ್ಮು ಸಮಸ್ಯೆಗೆ ತಿರುಗುತ್ತದೆ. ಆದರೆ ಬೆಲ್ಲವನ್ನ ಸೇವನೆ ಮಾಡುತ್ತಾ ಹೋದರೆ ಈ ರೀತಿಯ ಶ್ವಾಸಕೋಶದ ಸೋಂಕು ಹೆಚ್ಚಾಗುವ ಸಾಧ್ಯತೆ ಇರುವುದಿಲ್ಲ. ಅಷ್ಟೇ ಅಲ್ಲದೆ ಬೆಲ್ಲದಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಪೊಟ್ಯಾಷಿಯಂ, ಸೋಡಿಯಂ, ಕ್ಯಾಲ್ಸಿಯಂ, ಫಾಸ್ಫರಸ್ ಜೊತೆಗೆ ಜಿಂಕ್ ಲಭ್ಯವಿದೆ. ಇದು ನಿಮ್ಮ ಆರೋಗ್ಯವನ್ನ ಉತ್ತಮವಾಗಿ ಸುಧಾರಿಸುತ್ತದೆ. ಇದರ ಜೊತೆಗೆ ಮ್ಯಾಗ್ನೀಷಿಯಂ ಅಂಶ ಇರುವುದರಿಂದ ನರನಾಡಿಗಳು ಸಹ ವಿಶ್ರಾಂತಗೊಳ್ಳುತ್ತವೆ. ವಿಶೇಷವಾಗಿ ಶ್ವಾಸಕೋಶದ ಭಾಗದ ಮಾಂಸಖಂಡಗಳಿಗೆ ಸಾಕಷ್ಟು ಬಲ ಸಿಗುತ್ತದೆ. ವಿಪರೀತ ಹೆಚ್ಚಿನ ಅಸ್ತಮಾ ಸಮಸ್ಯೆಯಿಂದ ಬಳಲುತ್ತಿರುವ ಜನರಿಗೆ ಇದು ತುಂಬಾನೇ ಒಳ್ಳೆಯದು. ಇನ್ನು ನೀವು ನಿಮ್ಮ ಆಹಾರ ಪದ್ಧತಿಯಲ್ಲಿ ಬೆಲ್ಲವನ್ನ ಸುಲಭವಾಗಿ ಬಳಸಬಹುದು. ಬೆಲ್ಲವನ್ನ ಸಣ್ಣ ಸಣ್ಣ ಚೂರುಗಳನ್ನಾಗಿ ಮಾಡಿ ನೀವು ಊಟ ಮಾಡುವಾಗ ಜೊತೆಗೆ ಸ್ವಲ್ಪ ಸ್ವಲ್ಪ ತಿನ್ನಬಹುದು. ಇದರಿಂದ ಸಕ್ಕರೆ ಪದಾರ್ಥಗಳನ್ನ ತಿನ್ನಬೇಕು ಎನ್ನುವ ನಿಮ್ಮ ಬಯಕೆ ದೂರವಾಗುತ್ತದೆ. ಮಧುಮೇಹ ನಿರ್ವಹಣೆಯಾಗುವುದರ ಜೊತೆಗೆ ನಿಮ್ಮ ಉಸಿರಾಟ ಸಮಸ್ಯೆ ಕೂಡ ಬಗೆಹರಿಯುತ್ತದೆ. ನಿಮ್ಮ ಆಹಾರ ಮತ್ತು ಪಲ್ಯಗಳಲ್ಲಿ ಸಹ ತಯಾರು ಮಾಡುವಾಗ ಬೆಲ್ಲವನ್ನ ಬಳಸಬಹುದು. ಇದರಿಂದ ಹೆಚ್ಚಿನ ಪ್ರಯೋಜನಗಳು ಸಿಗುತ್ತವೆ. ಇನ್ನು ಸಾಧ್ಯವಾದಷ್ಟು ಸಾವಯವ ಬೆಲ್ಲವನ್ನ ಆಯ್ಕೆ ಮಾಡಿ. ಇದರಿಂದ ರಾಸಾಯನಿಕ ಅಂಶಗಳು ಮತ್ತು ಸಂಸ್ಕರಣೆ ಮಾಡಲು ಬಳಸಿದ ಪ್ರಿಸರ್ವೇಟಿವ್ ಅಂಶಗಳು ಇರುವುದಿಲ್ಲ. ಬೆಲ್ಲವನ್ನ ತೆಗೆದುಕೊಳ್ಳುವಾಗ ಅದರ ಬಣ್ಣ ಮತ್ತು ಅದು ಹೇಗಿದೆ ಎಂಬುದರ ಬಗ್ಗೆ ಗಮನಹರಿಸಿ. ಬೆಲ್ಲ ಸಾಧ್ಯವಾದಷ್ಟು ಮೆತ್ತಗೆ ಇದ್ದರೆ ಅದು ಶುದ್ಧವಾದ ಬೆಲ್ಲ ಎಂದರ್ಥ. ಬೆಲ್ಲ ಗಟ್ಟಿಯಾಗಿದ್ದರೆ ಅದು ದೀರ್ಘಕಾಲ ಬಾಳಿಕೆ ಬರಲಿ ಎಂದು ಅದಕ್ಕೆ ಪ್ರಿಸರ್ವೇಟಿವ್ ಹಾಕಿರುತ್ತಾರೆ. ಜೊತೆಗೆ ಬೆಲ್ಲ ಸಾಧ್ಯವಾದಷ್ಟು ಗಾಢವಾದ ಬಣ್ಣ ಹೊಂದಿರಬೇಕು, ಇಲ್ಲದಿದ್ದರೆ ಅದರಲ್ಲಿ ನೀವು ಪ್ರಿಸರ್ವೇಟಿವ್ ಕಾಣಬಹುದು. ಸಾಧ್ಯವಾದಷ್ಟು ಮಳೆಗಾಲದ ಸಂದರ್ಭದಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನ ಖರೀದಿ ಮಾಡಿ, ಏಕೆಂದರೆ ಅದು ಆಗ ತಾನೇ ಕತ್ತರಿಸಿದ ಕಬ್ಬಿನಿಂದ ತಯಾರು ಮಾಡಲಾಗಿರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಅಸ್ತಮಾ ಸಮಸ್ಯೆ ಅಂದರೆ ಅದನ್ನು ಇನ್ನೊಂದು ಅರ್ಥದಲ್ಲಿ ಶ್ವಾಸಕೋಶದ ಸೋಂಕು ಎಂದು ಕರೆಯಬಹುದು. ಯಾವಾಗ ಮನುಷ್ಯನಿಗೆ ಈ ರೀತಿಯ ತೊಂದರೆ ಎದುರಾಗುತ್ತದೆ, ಕ್ರಮೇಣವಾಗಿ ಮನುಷ್ಯ ಕುಗ್ಗುತ್ತಾ ಹೋಗುತ್ತಾನೆ. ಉಸಿರಾಟದ ತೊಂದರೆ ಎದುರಾಗುತ್ತದೆ. ಹಗಲು ರಾತ್ರಿ ಎನ್ನದೇ ಕೆಮ್ಮು ವಿಪರೀತ ಜಾಸ್ತಿಯಾಗುತ್ತದೆ. ಯಾವುದೇ ಕಾರಣಕ್ಕೂ ಈ ತೊಂದರೆಯನ್ನ ಹೆಚ್ಚಾಗಲು ಬಿಡಬಾರದು, ಏಕೆಂದರೆ ಇದು ಅನಂತರದಲ್ಲಿ ಬೇರೆಯದೇ ಸಮಸ್ಯೆಗೆ ತಿರುಗುತ್ತದೆ. ವೈದ್ಯರು ಕೊಟ್ಟಿರುವ ಔಷಧಿಗಳನ್ನ ಸರಿಯಾದ ಸಮಯಕ್ಕೆ ತೆಗೆದುಕೊಳ್ಳಬೇಕು. ಜೊತೆಗೆ ಆಹಾರ ಪದ್ಧತಿಯಲ್ಲಿ ಬೆಲ್ಲವನ್ನ ಸೇರಿಸಿ ತಿನ್ನುವುದರಿಂದ ಅಸ್ತಮಾ ಸಮಸ್ಯೆಯಿಂದ ತಕ್ಕ ಮಟ್ಟಿಗೆ ಪರಿಹಾರ ಕಾಣಬಹುದು. ಹಾಗಾದ್ರೆ ಅಸ್ತಮಾ ಸಮಸ್ಯೆಯಿಂದ ಬಳಲುತ್ತಿರುವವರು ತಮ್ಮ ಆಹಾರ ಪದ್ಧತಿಯಲ್ಲಿ ಬೆಲ್ಲವನ್ನ ಸೇರಿಸುವುದರಿಂದ ಅವರಿಗೆ ಸಿಗುವಂತಹ ಆರೋಗ್ಯಕಾರಿ ಲಾಭಗಳ ಬಗ್ಗೆ ಇವತ್ತಿನ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿಮ್ಮ ದೇಹದಲ್ಲಿ ಅನಿಮಿಯಾ ಸಮಸ್ಯೆಯನ್ನ ಅಂದರೆ ಕಬ್ಬಿಣದ ಅಂಶದ ಕೊರತೆಯನ್ನ ಹೋಗಲಾಡಿಸುವ ಜೊತೆಗೆ ರಕ್ತ ಸಂಚಾರವನ್ನ ಹೆಚ್ಚು ಮಾಡುವಲ್ಲಿ ಬೆಲ್ಲ ಪ್ರಮುಖ ಪಾತ್ರ ವಹಿಸುತ್ತದೆ. ಕೆಂಪು ರಕ್ತ ಕಣಗಳನ್ನ ಉತ್ತೇಜಿಸಿ ಉಸಿರಾಟದ ತೊಂದರೆಯನ್ನ ಸರಿಪಡಿಸುತ್ತದೆ. ಆದರೆ ನಿರಂತರವಾಗಿ ಮತ್ತು ನಿಯಮಿತವಾಗಿ ಬೆಲ್ಲ ಸೇವನೆ ಮಾಡಬೇಕು. ಇನ್ನು ನಿಮ್ಮ ಶ್ವಾಸಕೋಶದ ಭಾಗದಲ್ಲಿ ಒಂದು ವೇಳೆ ಸೋಂಕು ಎದುರಾದರೆ ಅದರಿಂದ ಕೆಮ್ಮು ಜಾಸ್ತಿಯಾಗುತ್ತದೆ ಮತ್ತು ಉಸಿರಾಟದ ತೊಂದರೆ ಎದುರಾಗುತ್ತದೆ. ಇದು ಅನಂತರದಲ್ಲಿ ಕೆಮ್ಮು ಮತ್ತು ದಮ್ಮು ಸಮಸ್ಯೆಗೆ ತಿರುಗುತ್ತದೆ. ಆದರೆ ಬೆಲ್ಲವನ್ನ ಸೇವನೆ ಮಾಡುತ್ತಾ ಹೋದರೆ ಈ ರೀತಿಯ ಶ್ವಾಸಕೋಶದ ಸೋಂಕು ಹೆಚ್ಚಾಗುವ ಸಾಧ್ಯತೆ ಇರುವುದಿಲ್ಲ. ಅಷ್ಟೇ ಅಲ್ಲದೆ ಬೆಲ್ಲದಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಪೊಟ್ಯಾಷಿಯಂ, ಸೋಡಿಯಂ, ಕ್ಯಾಲ್ಸಿಯಂ, ಫಾಸ್ಫರಸ್ ಜೊತೆಗೆ ಜಿಂಕ್ ಲಭ್ಯವಿದೆ. ಇದು ನಿಮ್ಮ ಆರೋಗ್ಯವನ್ನ ಉತ್ತಮವಾಗಿ ಸುಧಾರಿಸುತ್ತದೆ. ಇದರ ಜೊತೆಗೆ ಮ್ಯಾಗ್ನೀಷಿಯಂ ಅಂಶ ಇರುವುದರಿಂದ ನರನಾಡಿಗಳು ಸಹ ವಿಶ್ರಾಂತಗೊಳ್ಳುತ್ತವೆ. ವಿಶೇಷವಾಗಿ ಶ್ವಾಸಕೋಶದ ಭಾಗದ ಮಾಂಸಖಂಡಗಳಿಗೆ ಸಾಕಷ್ಟು ಬಲ ಸಿಗುತ್ತದೆ. ವಿಪರೀತ ಹೆಚ್ಚಿನ ಅಸ್ತಮಾ ಸಮಸ್ಯೆಯಿಂದ ಬಳಲುತ್ತಿರುವ ಜನರಿಗೆ ಇದು ತುಂಬಾನೇ ಒಳ್ಳೆಯದು. ಇನ್ನು ನೀವು ನಿಮ್ಮ ಆಹಾರ ಪದ್ಧತಿಯಲ್ಲಿ ಬೆಲ್ಲವನ್ನ ಸುಲಭವಾಗಿ ಬಳಸಬಹುದು. ಬೆಲ್ಲವನ್ನ ಸಣ್ಣ ಸಣ್ಣ ಚೂರುಗಳನ್ನಾಗಿ ಮಾಡಿ ನೀವು ಊಟ ಮಾಡುವಾಗ ಜೊತೆಗೆ ಸ್ವಲ್ಪ ಸ್ವಲ್ಪ ತಿನ್ನಬಹುದು. ಇದರಿಂದ ಸಕ್ಕರೆ ಪದಾರ್ಥಗಳನ್ನ ತಿನ್ನಬೇಕು ಎನ್ನುವ ನಿಮ್ಮ ಬಯಕೆ ದೂರವಾಗುತ್ತದೆ. ಮಧುಮೇಹ ನಿರ್ವಹಣೆಯಾಗುವುದರ ಜೊತೆಗೆ ನಿಮ್ಮ ಉಸಿರಾಟ ಸಮಸ್ಯೆ ಕೂಡ ಬಗೆಹರಿಯುತ್ತದೆ. ನಿಮ್ಮ ಆಹಾರ ಮತ್ತು ಪಲ್ಯಗಳಲ್ಲಿ ಸಹ ತಯಾರು ಮಾಡುವಾಗ ಬೆಲ್ಲವನ್ನ ಬಳಸಬಹುದು. ಇದರಿಂದ ಹೆಚ್ಚಿನ ಪ್ರಯೋಜನಗಳು ಸಿಗುತ್ತವೆ. ಇನ್ನು ಸಾಧ್ಯವಾದಷ್ಟು ಸಾವಯವ ಬೆಲ್ಲವನ್ನ ಆಯ್ಕೆ ಮಾಡಿ. ಇದರಿಂದ ರಾಸಾಯನಿಕ ಅಂಶಗಳು ಮತ್ತು ಸಂಸ್ಕರಣೆ ಮಾಡಲು ಬಳಸಿದ ಪ್ರಿಸರ್ವೇಟಿವ್ ಅಂಶಗಳು ಇರುವುದಿಲ್ಲ. ಬೆಲ್ಲವನ್ನ ತೆಗೆದುಕೊಳ್ಳುವಾಗ ಅದರ ಬಣ್ಣ ಮತ್ತು ಅದು ಹೇಗಿದೆ ಎಂಬುದರ ಬಗ್ಗೆ ಗಮನಹರಿಸಿ. ಬೆಲ್ಲ ಸಾಧ್ಯವಾದಷ್ಟು ಮೆತ್ತಗೆ ಇದ್ದರೆ ಅದು ಶುದ್ಧವಾದ ಬೆಲ್ಲ ಎಂದರ್ಥ. ಬೆಲ್ಲ ಗಟ್ಟಿಯಾಗಿದ್ದರೆ ಅದು ದೀರ್ಘಕಾಲ ಬಾಳಿಕೆ ಬರಲಿ ಎಂದು ಅದಕ್ಕೆ ಪ್ರಿಸರ್ವೇಟಿವ್ ಹಾಕಿರುತ್ತಾರೆ. ಜೊತೆಗೆ ಬೆಲ್ಲ ಸಾಧ್ಯವಾದಷ್ಟು ಗಾಢವಾದ ಬಣ್ಣ ಹೊಂದಿರಬೇಕು. ಇಲ್ಲದಿದ್ದರೆ ಅದರಲ್ಲಿ ನೀವು ಪ್ರಿಸರ್ವೇಟಿವ್ ಕಾಣಬಹುದು. ಸಾಧ್ಯವಾದಷ್ಟು ಮಳೆಗಾಲದ ಸಂದರ್ಭದಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನ ಖರೀದಿ ಮಾಡಿ, ಏಕೆಂದರೆ ಅದು ಆಗ ತಾನೇ ಕತ್ತರಿಸಿದ ಕಬ್ಬಿನಿಂದ ತಯಾರು ಮಾಡಲಾಗಿರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ.